ಚೂಚು ಮತ್ತು ಗೆಳೆಯರ ಕತೆಗಳು.
ಚೂಚು ಇವತ್ತು ತುಂಬಾ ಖುಷಿಯಾಗಿದ್ಲು. ಯಾಕಂದ್ರೆ ನಾಳೆ ಅವಳ ತಾಯಿ ಹುಟ್ದಬ್ಬ. ಅಮ್ಮಂಗೆ ಸರ್ಪ್ರೈಸ್ ಕೊಡ್ಬೇಕಂತ ಅವಳು ಆಂಟಿ ಸಹಾಯ ಪಡೆದು ಒಂದು ರುಚಿ ರುಚಿಯಾದ ಕೇಕ್ ಮಾಡ್ತಾ ಇದ್ದಾಳೆ.
ನಾವೀಗ ಒಂದ್ ರುಚಿಯಾಗಿರೋ ಬರ್ತ್ಡೇ ಕೇಕ್ ಮಾಡೋಣ. ಅದ್ರ ಮೇಲ್ ಜಾಸ್ತಿ ಚೆರಿ ಇಟ್ಟು ಐಸಿಂಗ್ ಮಾಡೋಣ. ಆಮೇಲೆ ಅದ್ರ ಮೇಲ್ ಒಂದು ಮೆಸೇಜ್ ಬರೆಯೋಣ, ಹ್ಯಾಪಿ ಬರ್ತ್ಡೇ ಅಮ್ಮ ಅಂತ.
ಬರ್ತ್ಡೇ ಯಾವಾಗ ಶುರು ಆಗುತ್ತೋ ಅಂತ ಚೂಚು ಕಾಯ್ತಾ ಇದ್ಲು. ಮಾರನೇ ದಿನ ಬೆಳಗ್ಗೆ ಚೂಚು ಅವ್ರ ಆಂಟಿ ಮನೆಗ್ ಹೋದ್ಲು. ಅವ್ರಿಬ್ರು ಸೇರಿ ಕೇಕ್ ತಯಾರ್ ಮಾಡಿದ್ರು. ಕೇಕ್ ತುಂಬಾ ಘಮ್ ಅಂತ ಇತ್ತು. ಆಮೇಲೆ ಚೂಚು ಮತ್ತೆ ಆಂಟಿ ಸೇರಿ ಆ ಕೇಕ್ಗೆ ಒಳ್ಳೆ ಐಸಿಂಗ್ ಮಾಡಿ ರುಚಿ ರುಚಿಯಾದ ಚರಿ ಜೋಡ್ಸಿದ್ರು. ಆಮೇಲೆ ಆಂಟಿ ಚೂಚು ಹೇಳ್ದಂಗೆ ಮೆಸೇಜ್ ಕೂಡ ಬರೆದ್ರು. ಅವ್ರು ಬರ್ದಿದ್ದು happy birthday mom.
Cake ready ಆಗಿದೆ ಚೂಚು. ಈಗಿದನ್ನ ನೀನ್ ಅಮ್ಮಂಗ್ ಕೊಡ್ಬೋದು. ಅವಳಿಗ್ ತುಂಬಾ ಇಷ್ಟ ಆಗುತ್ತೆ.
ನಂಗೆ ಹೆಲ್ಪ್ ಮಾಡೋದಕ್ಕೆ ತುಂಬಾ thanks. ಈ ಕೇಕ್ ಅಮ್ಮಂಗೆ ತುಂಬಾ ಇಷ್ಟ ಆಗತ್ತೆ.
ಚೂಚು ಆ ಕೇಕನ್ನ ಹುಷಾರಾಗಿ ತಗೊಂಡ್ ಬರ್ತಿದ್ಲು.
ನಾನ್ ಅಮ್ಮಂಗೆ ಈ ಕೇಕ್ ಕೊಟ್ಟು ಅಮ್ಮಂಗೋಸ್ಕರ ಬರ್ತ್ಡೇ ಸಾಂಗ್ ಹಾಡ್ತೀನಿ.
ಹಾಗಂದ್ಕೊಂಡು ಚೂಚು ಮೆಲ್ಲಗೆ ಬರ್ತಾ ಇದ್ಲು. ಆದ್ರೆ ಮನೆ ಹೊರ್ಗಡೆ ಜಾಗ ತುಂಬಾನೇ ಜಾರ್ತಾ ಇತ್ತು. ಹಾಗಾಗಿ ಚೂಚು ಜಾರಿ ಕೆಳಗ್ ಬಿದ್ಲು. ಆ ಅಂದವಾದ ಬರ್ತ್ಡೇ ಕೇಕ್ ಕೆಳಗ್ ಬಿದ್ದು ಹಾಳಾಯ್ತು.
ನನ್ ಬರ್ತ್ಡೇ ಕೇಕ್ ಎಲ್ಲ ಹಾಳಾಗೋಯ್ತು. ಈಗ ಅಮ್ಮಂಗ್ ಸರ್ಪ್ರೈಸ್ ಕೊಡಕ್ ಏನ್ ಮಾಡೋದು?
ಅವಳು ಅಳ್ತಾ ಇದ್ದಿದ್ದನ್ನ ಅಮ್ಮ ನೋಡಿದ್ರು.
ಚೂಚು, ಏನಾಯ್ತು ಕಂದ? ಯಾಕ್ ಅಳ್ತಾ ಇದೀಯಾ ಬಂಗಾರಿ?
ಆ ಬರ್ತ್ಡೇ ಕೇಕ್ ಹೇಗೆ ಬಿದ್ದು ಹಾಳಾಯ್ತು ಅನ್ನೋದನ್ನ ಚೂಚು ಅಮ್ಮಂಗೆ ಹೇಳಿದ್ಲು.
ಆ ಕೇಕು ನಿನ್ ಬರ್ತ್ಡೇ ಸರ್ಪ್ರೈಸ್ ಆಗಿತ್ತಮ್ಮ.
ಚೂಚು ಹೇಳಿದ್ದು ಕೇಳಿ ಅಮ್ಮನ ಮನಸ್ಸಿಗೆ ತುಂಬಾನೇ ಸಂತೋಷ ಆಯ್ತು.
ಆ ಕೇಕು ತುಂಬಾ ಒಳ್ಳೆ ಸರ್ಪ್ರೈಸ್ ಆಗಿತ್ತು ಚೂಚು. ಅದನ್ನ ಮಾಡ್ಬೇಕು ಅನ್ಕೊಂಡಿದ್ದಕ್ಕೆ thank you. ಆದ್ರೆ ಅದು ಹಾಳಾಯ್ತು ಅಂತ ಬೇಜಾರ್ ಮಾಡ್ಕೋಬೇಡ.
ಆದ್ರೆ ಚೂಚುಗೆ ತುಂಬಾ ಬೇಜಾರಾಯ್ತು. ಅವಳು ಅಮ್ಮನ ಬರ್ತ್ಡೇಗೆ ಏನಾದ್ರೂ ಗಿಫ್ಟ್ ಕೊಡೋಣ ಅನ್ಕೊಂಡ್ಲು.
ಅಮ್ಮನ್ ಬರ್ತ್ಡೇಗೆ ಅವಳಿಗೆ ಬೇರೆ ಏನಾದ್ರೂ ಸ್ಪೆಷಲ್ ಗಿಫ್ಟ್ ಕೊಡ್ಬೋದಾ?
ಅದೇ ಹೊತ್ತಿಗೆ ಚೂಚು ಫ್ರೆಂಡ್ಸ್ ಚೀಕಾ ಮತ್ತೆ ಚೀಕು ಅಲ್ಲಿಗ್ ಬಂದ್ರು. ಏನಾಯ್ತು ಅಂತ ಚೂಚು ಹೇಳಿದ ತಕ್ಷಣ ಏನ್ ಮಾಡ್ಬೇಕು ಅಂತ ಅವ್ರ ತಲೆಲಿ ಒಂದು ಉಪಾಯ ಹೊಳೀತು.
ನೀನು ನಿಮ್ಮ ಅಮ್ಮಂಗೆ ಒಂದು ಬರ್ಡೇ ಕಾರ್ಡ್ ಕೊಡ್ಬೋದಲ್ಲ ಚೂಚು?
ನೀನ್ ಅದ್ರ ಮೇಲ್ ಒಳ್ಳೆ ಪದ್ಯನೂ ಬರಿಬೋದು.
ಚೂಚೂಗೆ ಐಡಿಯಾ ಇಷ್ಟ ಆಯ್ತು.
ಇದು ತುಂಬಾ ಒಳ್ಳೆ ಐಡಿಯಾ. ನಾನ್ ಅಮ್ಮಂಗೆ ಒಂದು ಒಳ್ಳೆ ಬರ್ಡೇ ಕಾರ್ಡ್ ಮಾಡಿ ಒಂದು ಪದ್ಯ ಬರಿತೀನಿ.
ಚೂಚು ಕಾರ್ಡಿನ ಮೇಲೆ ಒಂದು ಸುಂದರವಾದ ಚಿತ್ರ ಬಿಡಿಸಿದ್ಲು. ಮತ್ತೆ ಒಳಗಡೆ ತುಂಬಾ ಚೆನ್ನಾಗಿರೋ ಒಂದು ಪದ್ಯ ಬರೆದಿಟ್ಲು.
ಹ್ಯಾಪಿ ಬರ್ಡೇ ಅಮ್ಮ. ಇವತ್ ನೀವು ತುಂಬಾ ಖುಷಿಯಾಗಿ ಸಂತೋಷವಾಗಿರ್ಬೇಕು. ಈ ಕಾರ್ಡ್ ಜೊತೆಗೆ ನಿಮ್ ಮುದ್ದಿನ ಮಗಳು ಚೂಚು ತುಂಬಾ ಪ್ರೀತಿನೂ ಕಳಿಸ್ತಾ ಇದ್ದಾಳೆ.
ಹ್ಯಾಪಿ ಬರ್ಡೇ ಅಮ್ಮ. ಇಂತಿ ನಿನ್ನ ಮುದ್ದಿನ ಮಗ ಚಾಚಾ.
ಆವ್ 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 ಆವ್.
ಕಾರ್ಡು ತಯಾರಾದ್ಮೇಲೆ ಚೂಚು, ಚಾಚಾ ಮತ್ತೆ ಪುಟಾಣಿ ಟಾಕು ಅಮ್ಮ ಇದ್ದಿದ್ದ ಜಾಗಕ್ ಬಂದ್ರು.
ಹ್ಯಾಪಿ ಬರ್ಡೇ ಅಮ್ಮ. ನಾನ್ ನಿಮ್ಗೆ ಒಂದು ಸರ್ಪ್ರೈಸ್ ತಂದಿದ್ದೀನಿ. ಟಡಾ!
ಈ ಬರ್ತ್ಡೇ ಕಾರ್ಡ್ ತುಂಬಾ ಮುದ್ದಾಗಿದೆ. Thank you ಚುಚು. ಈ ಸರ್ಪ್ರೈಸ್ ತುಂಬಾನೇ ಮುದ್ದಾಗಿದೆ.
ಅಮ್ಮ, ನನ್ ಕಾರ್ಡ್ ನೋಡು.
ವಾವ್, ಈ ಗಿಫ್ಟ್ ತುಂಬಾ ಚೆನ್ನಾಗಿದೆ ಚಾಚಾ. Thank you ಕಂದ.
P P P P P P P.
Wow, ಇದು ತುಂಬಾ ಮುದ್ದಾಗಿದೆ. I love you ಬಂಗಾರ.
ಚೂಚೂಗೆ ತುಂಬಾ ಖುಷಿ ಆಯ್ತು. ಅಮ್ಮ ಅವಳ ಬರ್ತ್ಡೇ ಕಾರ್ಡ್ನ ತುಂಬಾ ಇಷ್ಟಪಟ್ರು. ಈ ಐಡಿಯಾ ಕೊಟ್ಟಿದ್ದಕ್ಕೆ ಅವಳ ಫ್ರೆಂಡ್ಸಿಗೆ ತುಂಬಾ thanks ಹೇಳಿದ್ಲು. ಅದು ಬೇಸಿಗೆ ಕಾಲದ ಒಂದು ಭಾನುವಾರದ ಮಧ್ಯಾಹ್ನ. ಚೂಚು ತಾಯಿ ಅಡ್ಗೆ ಮನೆಯಲ್ಲಿ ಕೆಲ್ಸ ಮಾಡ್ತಾ ಇದ್ರು. ಮಕ್ಳೆಲ್ಲ ಆಟ ಆಡ್ತಾ ಮಜಾ ಮಾಡ್ತಾ ಇದ್ರು. ದೊಡ್ಡೋರು ಮಾತಾಡ್ತಾ ಕೂತಿದ್ರು. ಜಾಸ್ತಿ ಬಿಸ್ಲಿದ್ದಿದ್ರಿಂದ ಚೂಚೂಗೆ ಬಾಯಾರಿಕೆ ಆಯ್ತು.
ಉಫ್, ಇವತ್ತು ತುಂಬಾ ಬಿಸಿಲಿದೆ. ನಾನು ಹೋಗಿ ಸ್ವಲ್ಪ ತಣ್ಣಗಿರೋ ನೀರ್ ಕುಡಿದು ಬರ್ತೀನಿ.
ಚೂಚು ಅಡ್ಗೆ ಮನೆಗ್ ಬಂದಾಗ ಅಮ್ಮ ಕೆಲ್ಸ ಮಾಡ್ತಾ ಇರೋದನ್ನ ನೋಡಿದ್ಲು.
ಓ, ನಮ್ಮಮ್ಮನ್ ನೋಡಿ, ಅವರಿಗೆ ತುಂಬಾ ಸುಸ್ತಾಗಿದೆ. ಆದ್ರೂ ಅವರು ಎಲ್ರಿಗೂ ಇಷ್ಟವಾದ ಅಡ್ಗೆನೇ ಮಾಡ್ತಾ ಇದ್ದಾರೆ. ಮತ್ತೆ ಮನೆ ಕೆಲ್ಸ ಎಲ್ಲಾನು ಅವರೊಬ್ರೇ ಮಾಡ್ತಾ ಇದ್ದಾರೆ. ಪಾಪ ನಮ್ಮಮ್ಮ, ಎಲ್ರೂ ಆರಾಮಾಗಿ ಖುಷಿಯಾಗಿ ಇರ್ಲಿ ಅಂತ ಅವ್ರೊಬ್ರೇ ಕೆಲ್ಸ ಮಾಡ್ತಿದ್ದಾರೆ. ಪಾಪ ಸುಸ್ತಾಗತ್ತ ಅವ್ರಿಗೆ. ನಾನ್ ಸಹಾಯ ಮಾಡ್ಬೇಕು.
ಚೂಚು ಆಟನ ನಿಲ್ಸಿ ಅಮ್ಮಂಗೆ ಸಹಾಯ ಮಾಡೋಕೆ ಬಂದ್ಲು.
ಅಮ್ಮ, ನಾನ್ ನಿಂಗೆ ಸಹಾಯ ಮಾಡ್ತೀನಿ.
ನಂಗೆ ತುಂಬಾ ಖುಷಿ ಆಗ್ತಿದೆ ಚೂಚು.
ಚೂಚು ಸಹಾಯ ಮಾಡ್ತಿರೋದನ್ನ ನೋಡಿ ನಾವು ಕೈ ಜೋಡ್ಸೋಣ ಅಂತ ಮನೆಯವರೆಲ್ರೂ ಅಡ್ಗೆ ಮನೆಗೆ ಹೋದ್ರು. ಚೂಚು ಅಪ್ಪ ಪಾತ್ರೆ ತೊಳೆಯೋಕೆ ಶುರು ಮಾಡಿದ್ರು. ತಾತ ನೀರಿನ ಬಾಟಲ್ಗಳನ್ನ ತುಂಬಿಸಿದ್ರು. ಅಜ್ಜಿ ಅಡ್ಗೆ ಮಾಡೋಕೆ ಸಹಾಯ ಮಾಡಿದ್ರು. ಚಾಚಾ ಟೇಬಲ್ನ ಅಣಿ ಮಾಡ್ದ. ಅವಳ ತಮ್ಮ ಏನಾದ್ರೂ ಮಾಡ್ಬೇಕು ಅಂತ ಪುಟ್ಟ ಹೆಜ್ಜೆ ಹಾಕೊಂಡು ಅಡ್ಗೆ ಮನೆಗೆ ಬಂದ.
<laughs> ಗುಗ್ಗುಗ್ಗು ಅಮ್ಮ, I love you.
ಮನೆಯವರೆಲ್ರೂ ಸಹಾಯ ಮಾಡಿದ್ದು ನೋಡಿ ಚೂಚು ತಾಯಿಗೆ ತುಂಬಾನೇ ಖುಷಿಯಾಯ್ತು.
ಎಲ್ರಿಗೂ ತುಂಬಾ thanks. ನೀವೆಲ್ರೂ ನನ್ಗೆ ತುಂಬಾ ಸಹಾಯ ಮಾಡಿದ್ರಿ. ಇಂಥ ಒಳ್ಳೆ ಕುಟುಂಬ ಸಿಕ್ಕಿದ್ದಕ್ಕೆ ತುಂಬಾ ಖುಷಿ ಆಗ್ತಿದೆ. ನಿಜವಾಗ್ಲೂ ತುಂಬಾ thanks.
ತನ್ನ ತಾಯಿ ಕೆಲ್ಸನ ಸುಲಭ ಮಾಡಿದ್ದಕ್ಕೆ ಮತ್ತೆ ಬೇರೆ ಎಲ್ರಿಗೂ ಒಂದೊಳ್ಳೆ ಉದಾಹರಣೆ ಅನ್ನಿಸ್ಕೊಂಡಿದ್ದಕ್ಕೆ ಚೂಚೂಗೆ ತುಂಬಾನೇ ಖುಷಿಯಾಯ್ತು.
ನಮಗೂ ನೀನಂದ್ರೆ ತುಂಬಾ ಇಷ್ಟ ಅಮ್ಮ.
ನಮ್ಗೂ ನೀನಂದ್ರೆ ತುಂಬಾ ಇಷ್ಟ ಅಮ್ಮ. ಅಮ್ಮ,
ಉಮ್ಮ.
ಕಸ್ಲಿ ತುಂಬಾ ತುಂಬಾನೇ ತುಂಟ ಹುಡುಗ. ಅವನಿಗೆ ಒಳ್ಳೆ ಕೆಲ್ಸ ಮಾಡೋದು ಹೇಗೆ ಅಂತಾನೇ ಗೊತ್ತಿರ್ಲಿಲ್ಲ.
ಆಗ ತಾನೇ ನಿದ್ದೆಯಿಂದ ಎದ್ದು ಶಾಲೆಗೆ ಹೋಗಲು ತಯಾರಾಗುತ್ತಿದ್ದಳು. ಅವಳು ಮೆಟ್ಟಿಲಿಳಿದು ಕೆಳಗೆ ಬರುತ್ತಿದ್ದಾಗ ಒಂದು ಸುವಾಸನೆ ಅವಳ ಗಮನ ಸೆಳೆಯಿತು. ಅದನ್ನರಸಿ ಅವಳು ಅಡುಗೆ ಮನೆಗೆ ಹೋದಳು.
ಕಸ್ಲಿಯ ಟೀಚರ್ ಡಾರ್ತಿ ಮಿಸ್. ಅವನು ನೀರ್ ವೇಸ್ಟ್ ಮಾಡೋದನ್ನ ಅವರು ತುಂಬಾ ಸಲ ನೋಡಿದ್ರು.
ಮತ್ತೆ ಅವನಿಗೆ ವಾರ್ನ್ ಮಾಡ್ತಾ ಇದ್ರು. ಕಸ್ಲಿ, ನೀ ಯಾವಾಗ್ಲೂ ನೀರ್ ವೇಸ್ಟ್ ಮಾಡ್ತೀಯ.
ಸೋಪ್ ಹಾಕೊಂಡು ಯಾವಾಗ್ಲೂ ಕೈಯನ್ ಚೆನ್ನಾಗ್ ತೊಳ್ಕೋಬೇಕು. ಆಗ್ಲೇ ಕೈ ಚೆನ್ನಾಗ್ ಕ್ಲೀನ್ ಆಗೋದು. ಡೋರೋತಿ ಮಿಸ್ ಕೂಡ ಕೈಗಳನ್ನ ಕ್ಲೀನಾಗಿ ಇಟ್ಕೋಬೇಕು ಅಂತ ಹೇಳಿದಾರಲ್ವಾ?